ಗುರುಮಿಟ್ಕಲ್ ತಾಲೂಕಾ ಸರ್ಕಾರಿ ನೌಕರರ ಸಂಘಕ್ಕೆ ನೂತನವಾಗಿ ಆಯ್ಕೆಗೊಂಡಿರುವ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ನೌಕರರ ಸಂಘದ ಸದಸ್ಯರಿಂದ ಸನ್ಮಾನ. ಎಲ್ಲ ನೌಕರರ ಸಹಕಾರದೊಂದಿಗೆ ಮತ್ತು ಪ್ರೋತ್ಸಾಹದಿಂದ ಎರಡನೇ ಬಾರಿಗೆ ಗುರುಮಿಟ್ಕಲ್ ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಮುಂಬರುವ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರಿಗೆ ಗುರುಮಿಟ್ಕಲ್ ಕರೆದು ಅಭಿನಂದನಾ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗುವುದು. ತಾಲೂಕಿನ ಸರ್ಕಾರಿ ನೌಕರರ ಸಹಕಾರ ಪ್ರೋತ್ಸಾಹದಿಂದ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನು ರಾಜ್ಯದಲ್ಲಿ ಮಾದರಿಯಾಗಿ ಮಾಡುವೆ, ನೌಕರರ ಸಂಘದ ಅಧ್ಯಕ್ಷ ಸಂತೋಷ್ ನೀರಟಿ. ಗುರುಮಿಟ್ಕಲ್ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ನೂತನವಾಗಿ ಆಯ್ಕೆಗೊಂಡಿರುವ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಣಿಕ್ಯಪ್ಪ, ಹರೀಶ್ ಕುಮಾರ್, ಚಂದ್ರಕಾಂತ್, ಆದ್ಯಪ್ಪ, ಗೋಪಾಲ್ ರೆಡ್ಡಿ, ಭಾರತಿ ಸಜ್ಜನ್, ಶಿವರಾಜ್ ಸಾಕಾ, ಡಾಕ್ಟರ್ ಶಶಿಕಿರಣ್ ಹಜಾರೆ, ಸುನೀಲ್ ಶುಕ್ರಾ ಸೇರಿದಂತೆ ಸರ್ಕಾರಿ ನೌಕರರ ಸದಸ್ಯರು ಇದ್ದರು.
ಈ ಒಂದು ಸಭೆಯಲ್ಲಿ ಸುಮಾರು ಇಪ್ಪತ್ತೆರಡು ನಿರ್ದೇಶಕರು ಹಾಜರಿದ್ದು, ಈ ಒಂದು ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಪದಗ್ರಹಣ ಕಾರ್ಯಕ್ರಮವು ಫೆಬ್ರವರಿ ತಾರೀಕು ಮಾಡಲಾಗುವುದು ಹಾಗೂ ಈಗಾಗಲೇ ನಾವು ಸಿ ಎ ಸೈಟನ್ನು ಪಡೆದಿದ್ದು, ಸಿ ಎ ಸೈಟ್ ನಮ್ಮ ಸರ್ಕಾರ ನೌಕರರ ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಸುಮಾರು ಹದಿನೈದು ಲಕ್ಷ ಬೇಕಾಗಿರುವುದರಿಂದ ಪ್ರತಿಯೊಬ್ಬ ಸರ್ಕಾರಿ ತಾಲೂಕಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ನಾವು ರಿಕ್ವೆಸ್ಟ್ ಮಾಡಿ ಆ, ಒಂದು ಮ ಅಮೌಂಟನ್ನು ಕೇಳಬೇಕೆಂದು ಒಂದು ಈ ಸಭೆಯಲ್ಲಿ ನಿರ್ಣಯ ಆಯಿತು. ಅದೇ ಥರ ಮುಂಬರುವ ದಿನಗಳಲ್ಲಿ ನಾ- ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಕ್ಷರಿ ಸಾಹೇಬರನ್ನು ಗುರುಮಿಟ್ಕಲ್ಲಕ್ಕೆ ಕರೆತಂದು ಅವರಿಗೆ ಅಭಿಮಾನದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಹಾಗೂ ಈ ಒಂದು ಸಭೆಯಲ್ಲಿ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರು ಸಹಕಾರದಿಂದ ಮುಂದಿನ ಐದು ವರ್ಷಗಳಲ್ಲಿ ನಮ್ಮ ಗುರುಮಿಟ್ಕಲ್ ತಾಲೂಕು ಸರ್ಕಾರಿ ನೌಕರ ಸಂಘವನ್ನು ರಾಜ್ಯದಲ್ಲಿ ಮಾದರಿ ಮಾಡಬೇಕೆಂದು ಎಲ್ಲರೂ ಪಣೆ ತೊಟ್ಟಲಾಗಿತ್ತು. ಹಾಗಾಗಿ ಎಲ್ಲರ ಸಹಕಾರ ಇರುವುದರಿಂದ ಮುಂದೆ ನಾವು ಐದು ವರ್ಷಗಳಲ್ಲಿ ಗುರುಮಿಟ್ಕಲ್ ತಾಲೂಕಿನ ಯಾವುದೇ ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಸರ್ಕಾರಿ ನೌಕರರಿಗೆ ನಾವು ಬೆನ್ನೆಲುಬಾಗಿರುತ್ತೆ ಎಂದು ಹೇಳ ಹೇಳಬಯಸುತ್ತೇನೆ. ಧನ್ಯವಾದಗಳು.